ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಹನಶಕವರ್ಷೆ ಬೌದ್ಧಾವತಾರೆ ರಾಮಕ್ಷೇತ್ರೆ अस्मिन् वर्तमाने व्यावहारिके चान्द्रमानेन प्रभवादि षट्टि
ಆ ಭಗವಂತ ನಮಗೆ ಎಷ್ಟು ಯೋಗವನ್ನು ಕೊಡ್ತಾನೋ ಅದಕ್ಕೆ ತಕ್ಕಂಗೆ ನಾವು ಬದುಕ್ತಾ ಇದ್ದೀವಿ ಜೀವನ. ಆದರೆ ಅವನಿಗೆ ಕಲ್ಯಾಣ ಮಾಡುವಷ್ಟು ಯೋಗ ನಮಗಿಲ್ಲ, ಅವನಿಗೆ ಕಲ್ಯಾಣ ಮಾಡುವಷ್ಟು ಶಕ್ತಿಯೂ ನಮಗಿಲ್ಲ. ಆದರೆ ನಮ್ಮ ಶಕ್ತಿಗೆ ತಕ್ಕಂತೆ ಆ ಭಗವಂತನಿಗೆ ಕಲ್ಯಾಣವನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ನಮ್ಮ ಕೈಲಿ ಮಾಡಿಸ್ಕೊಂತಾ ಇದ್ದಾನೆ ಅಂತ ಅಷ್ಟೇ ಯೋಗ. ಹಾಗಾಗಿ ಆ ಭಗವಂತನಿಗೆ ನಾವು ಆ ಕಲ್ಯಾಣವನ್ನು ಮಾಡಿ ನಾವು ಸಂತೋಷ ಪಡುವಂಥದ್ದು ಅಂತಷ್ಟೇ.
ವಸ್ತ್ರಾರ್ಥಂ ಉಪವೀತಾರ್ಥಂ ಆಭರಣಾರ್ಥಂ ಅಕ್ಷತಾನ್ ಸಮರ್ಪಯ ದಿವ್ಯಶ್ರೀ ಪರಿಮಳ ಗಂಧಾನ್ ಧಾರಯಾಮಿ. ಗಂಧಸ್ಯೋಪರಿ ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರಾಜಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಅನಂತ
ಆಪದ ಬಾಂಧವಾನಾಥ ರಕ್ಷಾತ ರಕ್ಷಕ ಗೋವಿಂದ. ಓಂ
ಮಹೇಶ್ವರಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಆವಾಹಿತದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ. ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಹಸ್ತಯೋಃ ಅರ್ಘ್ಯಂ ಮುಖೇ ಆಚಮನೀಯಂ ಸಮರ್ಪಯಾಮಿ. ಸ್ನಪಯಾಮಿ ಸ್ನಾನಂ. ಓಂ ಶನ್ನೋ ದೇವೀರಭಿಷ್ಟಜ ಆಪೋ ಭವಂತು ಭೀತಯೇ ಸಂಯೋರಭಿಸ್ರವಂತು ನಃ. ಔಪಚಾರಿಕ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಾಚಮನೀಯಂ ಸಮರ್ಪಯಾಮಿ. ಯಜ್ಞೋಪವೀತದೇವತಾಭ್ಯೋ ನಮಃ. ಹರಿದ್ರಾದಿಮಂಗಳದ್ರವ್ಯಾಣಿ ಸಮರ್ಪಯಾಮಿ.
ಶ್ರೀಮದ್ರಮಾರಮಣ ವರದ ಗೋವಿಂದ ಗೋವಿಂದ. ಆಪದ ಬಾಂಧವ ಅನಾಥ ರಕ್ಷಕ ಗೋವಿಂದ.
ಈ ಸಂದರ್ಭದಲ್ಲಿ ಇಷ್ಟೊತ್ತು ಪುಣ್ಯಾಹ ವಾಚನ ರಕ್ಷಾಸೂತ್ರ ಅಂದ್ರೆ ಆ ಭಗವಂತ ಕಂಕಣವನ್ನ ಧಾರಣೆ ಮಾಡಿದ್ದಾನೆ. ಅದಾದ ನಂತರ ಅನಂತಾಶ್ರಮ ಯೋಗ್ಯತಾ ಸಿದ್ಧ್ಯರ್ಥ ಅಂತ ಅನಂತಾಶ್ರಮವನ್ನ ಸ್ವೀಕಾರ ಮಾಡಲಿಕ್ಕೆ ಅಂತ ಹೇಳಿ ಆ ಭಗವಂತ ಯಜ್ಞೋಪವೀತವನ್ನು ಧಾರಣೆ ಮಾಡಿದಾನಂತ. ನಾಲ್ಕು ಆಶ್ರಮ ಸಿದ್ಧತೆಗಳು ಅಂತ. ಒಂದು ಬ್ರಹ್ಮಚರ್ಯ, ಎರಡನೇದು ಗೃಹಸ್ಥಾಶ್ರಮ, ಮೂರನೇದು ವಾನಪ್ರಸ್ಥ, ನಾಲ್ಕನೇದು ಸನ್ಯಾಸ. ಹಂಗಾಗಿ ಇಲ್ಲಿ ಮಾಡ್ತಾ ಇರುವಂತಹ ಒಂದು ತಿರುಕಲ್ಯಾಣ ಮಹೋತ್ಸವ ಯಾಕೆ ಅಂತ ಹೇಳಿದ್ರೆ ಆ ಭಗವಂತನಿಗೆ ಕಲ್ಯಾಣ ಮಾಡುವಷ್ಟು ಆಗಲೇ ಹೇಳೋದಕ್ಕೆ ಅಷ್ಟು ಯೋಗ ನಮಗಿಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅಂತ ಹೇಳ್ತಾನೆ ಗೀತೆಯಲ್ಲಿ ಕೃಷ್ಣ. ನಿನಗೆ ಶಕ್ತಿ ಇಲ್ವಾ, ಒಂದು ಪತ್ರೆಯನ್ನ ಏರ್ಸಪ್ಪ ಸಾಕು. ಪತ್ರೆ ಏರಿಸ್ಲಿಕ್ಕೂ ಶಕ್ತಿ ಇಲ್ವಾ? ಒಂದೇ ಒಂದು ಹೂ ಏರ್ಸು ಸಾಕು. ಅದೂ ಶಕ್ತಿ ಇಲ್ವಾ? ಒಂದೇ ಒಂದು ಹಣ್ಣಿಡು ಸಾಕು. ನಿನಗೆ ಅದೂ ಶಕ್ತಿ ಇಲ್ವಾ? ಭಕ್ತಿಯಿಂದ ನಮಸ್ಕಾರ ಮಾಡು ಸಾಕು. ಅದನ್ನೇ ಗೀತೆಯಲ್ಲಿ ಹೇಳೋದು. ಯಾಕೆಂತ ಹೇಳಿದ್ರೆ ಅರ್ಜುನನಿಗೆ ಪ್ರಶ್ನೆ ಮಾಡಿದಾಗ, ಇದು ನನ್ನ ಸೃಷ್ಟಿ, ನಾವು ಗಿಡ ಹಾಕ್ಬೋದು, ಫಲ ಬರೋರ್ಗೂ ಗೊತ್ತಿಲ್ಲ ಅದು ಬರುತ್ತಾ ಇಲ್ವಾ ಅಂತ. ಅಲ್ವಾ? ಹೂವಿನ ಗಿಡ ಹಾಕ್ಬೋದು, ಹೂ ಬರೋರ್ಗೂ ಗೊತ್ತಿಲ್ಲ ಅದು ಬರುತ್ತಾ ಇಲ್ವಾ ಅಂತ. ಹಿಂಗೆ ಇದೆಲ್ಲವನ್ನ ಕೇಳಿದಾಗ ಏನ್ ಕೊಟ್ಟಿಯಪ್ಪ? ನನ್ನ ಸೃಷ್ಟಿ, ನನ್ನ ಸಂಕಲ್ಪ ಮಾಡದಿರ ಹೊರತು ಹಣ್ಣು ಹೂ ಬೆಳೆಯೋಲ್ಲ. ತೇನ ವಿನ ತೃಣಮಪಿ ನ ಚಲತಿ ಅಂತ. ಒಂದು ಅವನ ಆಜ್ಞೆ ಇಲ್ಲದ ಹೊರತು ಹುಲ್ಲು ಕಡ್ಡಿ ಕೂಡ ಅಲ್ಲಾಡೋದಂತೆ. ನಾವು ಅನ್ಕೊಳ್ಬೋದು ಇಷ್ಟೆಲ್ಲ ಓದಿದ್ದೀವಿ, ಇಷ್ಟೆಲ್ಲ ಇದೆಲ್ಲ ಮಾಡಿದ್ದೀವಿ ಅಂತೇಳಿ. ಏನೂ ಇಲ್ಲ, ಎಲ್ಲವೂ ಪೂರ್ವ ಜನ್ಮದ ಸುಕೃತ ಮಾತ್ರ. ಯಾ ಲಕ್ಷ್ಮಿ ಲೋಕಾರ್ಥಂ ಸ್ವೀಕೃತ ತ್ವಯ ವರ ಅವಲೋಕನ ವಿಧೌ ನಿಶ್ಚಿತತ್ವಂ ಸುಖೀ ಭವ. ಅವ್ರು ಹೇಳ್ತಾ ಇದ್ದಾರೆ, ಅಮ್ಮನವ್ರನ್ನ ಮಹಾಲಕ್ಷ್ಮಿಯನ್ನ ನಿಮ್ಮ ಮನೆಗೆ ಕೊಡ್ತಾ ಇದ್ದಾರಂತೆ, ನೀವೇನು ಬೇಕೋ ಡಿಮ್ಯಾಂಡ್ ಮಾಡ್ಬೋದಂತೆ ಅವರೇ ಹೇಳ್ತಾ ಇದ್ದಾರೆ. ಹಂಗಾಗಿ ಆ ಭಗವಂತನ ಪ್ರೀತ್ಯರ್ಥವಾಗಿ ನೀವೇನು ಡಿಮ್ಯಾಂಡ್ ಮಾಡ್ತಾರೋ ಕೊಡ್ಲಿಕ್ಕೆ ತಯಾರಿದ್ದಾರೆ ಅಂತ ವಾಚ ದತ್ತ ಮಾತು ಕೊಡ್ತಾ ಇದ್ದೀನಿ ಅಂತಿದ್ದಾರೆ. ತ್ವಯ ಮಯಾ ಲಕ್ಷ್ಮಿ, ಅವ್ರ ಲಕ್ಷ್ಮಿಯನ್ನ ನಿಮ್ಮ ಮನೆಯವರು ಕೊಡ್ತಾ ಇದ್ದಾರಂತೆ.
ಮೊನ್ನೆನೇ ಆಗೋಗಿದೆ ಮಾತಾ.
ಪ್ರಸಾದ ಅಂತ ಹೇಳಿದ್ದಾರೆ. ತಗೊಳ್ಳಿ, ತಾಂಬೂಲವನ್ನ ತಗೊಳ್ಳಿ.
ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಅದಕ್ಕೋಸ್ಕರ ಅವ್ರು ಮತ್ತೆ ಆ ಪದ್ಮನಾಯಕಿಯನ್ನು ಸಹಿತ ನೀವು ಅವ್ರ ಮನೆ ಕೊಡ್ತಾ ಇದ್ರೆ ಸ್ವಾಮಿಗೆ ಅಂತ ಹೇಳಿ ಹೇಳಿ. ವಾಚಾದತ್ತ ಮಯಾ ಲಕ್ಷ್ಮಿ ಲೋಕಾರ್ಥಂ ಸ್ವೀಕೃತ ತ್ವಯ ವರ ಅವಲೋಕನ ವಿಧೌ ನಿಶ್ಚಿತತ್ವಂ ಸುಖೀ ಭವ. ಲಕ್ಷ್ಮಿನ ಕೊಟ್ಟರು ಅಂತ ಹೇಳಿದ್ರು ತಗೊಳ್ಳಿ.
ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ. ಸಾವಧಾನ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವ ವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮನ್ನಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಗುರುಂ ವಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಸುಲಗ್ನಾ ಸಾವಧಾನ, ಸುಮುಹೂರ್ತ ಸಾವಧಾನ, ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪದೇಂದ್ರಿಯಗಂ ಸ್ಮರಾಮಿ. ಸುಲಗ್ನಾ ಸಾವಧಾನ, ಸುಮುಹೂರ್ತ ಸಾವಧಾನ, ಶ್ರೀಲಕ್ಷ್ಮೀನಾರಾಯಣ ಧ್ಯಾನ
ಸಾವಧಾನ ಧ್ರುವಂತೆ ರಾಜ ವರುಣೋ ಧ್ರುವಂತೆ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕೆ ಚಿಕೀರ್ಷಯಾ. ವಿಶ್ವಂಭರಃ ಪಂಚಭೂತ ಕರ್ಮಣ್ಯಃ ಸಾಕ್ಷಿದೇವತಾಃ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತॄಣಾಂ ತಾರಣಾಯ ಚ. ಪದ್ಮಾಲಯಾಯೈ ವಿದ್ಮಹೇ ಪದ್ಮಹಸ್ತಾಯೈ ಧೀಮಹಿ. ಆವಾಹಯಾಮಿ. ರತ್ನಮಯ ಸಿಂಹಾಸनं ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಹಸ್ತಯೋಃ ಅರ್ಘ್ಯಂ ಮುಖೇ ಆಚಮನೀಯಂ ಸಮರ್ಪಯಾಮಿ. ಔಪಚಾರಿಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರಾರ್ಥಂ ಉಪವೀತಾರ್ಥಂ ಆಭರಣಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ. ದಿವ್ಯಶ್ರೀ ಪರಿಮಳ ಗಂಧಾನ್ ಧಾರಯಾಮಿ. ಗಂಧಸ್ಯೋಪಯಲಂಕರಣಾರ್ಥೇ ಅಕ್ಷತಾನ್ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ. ಮಹಾಲಕ್ಷ್ಮೀ ನಮಃ, ಕಮಲಾಜೇ ನಮಃ, ಸೋಮಾಜೇ ನಮಃ, ಚಂಡಿಕಾಜೇ ನಮಃ, ಅನಘಾಜೇ ನಮಃ, ರಮಾಜೇ ನಮಃ, ಪೀತಾಂಬರಧಾರಿಣ್ಯೇ ನಮಃ, ದಿವ್ಯಗಂಧಾನ್ಲೇಪನಾಜೇ ನಮಃ, ಸುರರೂಪಾಜೇ ನಮಃ, ರತ್ನದೀಪ್ತಾಜೇ ನಮಃ, ವಾಂಛಿತಾರ್ಥಪ್ರದಾಯಿನ್ಯೇ ನಮಃ, ಪ್ರಭುಗ್ರೀವಾಜೇ ನಮಃ, ಹರಿಪ್ರಿಯಾಜೇ ನಮಃ, ಶುಭದಾಜೇ ನಮಃ, ಲೋಕಮಾತ್ರೇ ನಮಃ, ದೈತ್ಯದರ್ಪಾಪಹರಣ್ಯೇ ನಮಃ, ಸುರಾಸುರಪೂಜಿತಾಯ ನಮಃ, ಮಹಾಲಕ್ಷ್ಮೀ ನಮಃ, ಬ್ರಾಹ್ಮ್ಯೇ ನಮಃ, ಮಹೇಶ್ವರ್ಯೇ ನಮಃ, ಕೌಮಾರ್ಯೇ ನಮಃ, ವೈಷ್ಣವ್ಯೇ ನಮಃ, ವಾರಾಹ್ಯೇ ನಮಃ, ಇಂದ್ರಾಣ್ಯೇ ನಮಃ, ಚಾಮುಂಡಾಯೇ ನಮಃ, ಮಹಾಕಾಳ್ಯೇ ನಮಃ, ಮಹಾಲಕ್ಷ್ಮೀ ನಮಃ, ಮಹಾಸರಸ್ವತ್ಯೇ ನಮಃ. ಆವಾಹಿತ ಮಾಂಗಲ್ಯ ಮಹಾಲಕ್ಷ್ಮೀ ದೇವ್ಯೇ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯಗಂ ಸ್ಮರಾಮಿ. ಓಂ ಮಾಂಗಲ್ಯಂ ತಂತುನಾನೇನ ಜಗದ್ರಕ್ಷಣ ಹೇತುನಾ ಕಂಠೇ ಬಧ್ನಾಮಿ ವರದೆ ತ್ರೈಲೋಕ್ಯಂ ಮಂಗಳಂ ಕುರು. ಶ್ರೀಮದ್ರಮಾರಮಣ ವರದ ಗೋವಿಂದ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಎರಡು ಬಾರ್ಡರ್ ಕೆಳಗೆ ಬರೋಂಗೆ ಮಾಡಿ.
లోపల ఇస్తాను. లోగా వచ్చిన లోగానే ఇచ్చేస్తాను. అయిపోయినా.
ಚಿಕ್ಕವ್ರಿಗೆ ಚಿಕ್ಕ ಚಿಕ್ಕದಾಗಿ ಕೊಡಿ. ಕಲ್ಯಾಣೋತ್ಸವ ನೋಡಿದ್ದೀರಿ, ಪ್ರಸಾದವನ್ನು ಸ್ವೀಕರಿಸಿದ್ದೀರಿ. ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದಷ್ಟು ಜನಕ್ಕೆ ಈ ವಿಡಿಯೋವನ್ನು ಕಳಿಸಿ, ಕಲ್ಯಾಣೋತ್ಸವವನ್ನು ನೋಡಲಿ. ಎಲ್ಲರೂ ಆ ದೇವರಿಗೆ ಕೃತಜ್ಞತೆನ ಸಲ್ಲಿಸಿ.